ನಮಸ್ಕಾರ ವೀಕ್ಷಕರೇ, Karavalinadi YouTube ಚಾನೆಲ್ಗೆ ಸ್ವಾಗತ. ನಾನು ಪ್ರಗತಿ ಎಸ್ ವೀಕ್ಷಕರೇ, ಮಂಜುನಾಥ್ ಪೂಜಾರಿ ಮುದ್ರಾಡಿ ಅಂದಾಕ್ಷಣ ನಮ್ಗೆಲ್ಲರಿಗೂ ತಟ್ಟನೆ ನೆನಪಾಗೋದು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಜೊತೆಗೆ ನೇರ ನುಡಿಯ ವ್ಯಕ್ತಿತ್ವವನ್ನ ಉಳ್ಳವರು. ಸೊ ಪಕ್ಷ ಕಷ್ಟ ಕಾಲದಲ್ಲಿ ಇದ್ದಾಗ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ಮಂಜುನಾಥ್ ಪೂಜಾರಿ ಮುದ್ರಾಡಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಇವರು ಆಯ್ಕೆ ಆಗ್ತಾರೆ. ಇವರ ಸೇವೆಯನ್ನ ಗುರುತಿಸಿ ಸರ್ಕಾರ ಒಂದು ಮಹತ್ವದ ಜವಾಬ್ದಾರಿಯುತವಾದ ಒಂದು ಆ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದೆ. ಸೊ ಈ ಸಂದರ್ಭದಲ್ಲಿ ಮಂಜುನಾಥ್ ಪೂಜಾರಿ ಅವರು ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಸಿಕ್ಕಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಿಮಗೆ ಸರ್.
ಸರ್, ಮೊದಲನೇದಾಗಿ ನೀವು ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಸೊ Karavali Nadi YouTube channel ನ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ.
Thanks madam.
Sir, ಈ ಒಂದು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ರಿ, ಹೇಗೆ ಅನಿಸ್ತಾ ಇದೆ ತಮ್ಗೆ?
ನನಗೆ ತುಂಬ ಖುಷಿ ಕೊಟ್ಟಿದೆ.
ಹ್ಮ್
ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿದೆ, ಗುರುತಿಸಿ ಒಂದು ಸವಾಲಿನ ಒಂದು ಮಹತ್ವದ ಹುದ್ದೆಯನ್ನು ಕೊಟ್ಟಿದೆ. ಖುಷಿ ಕೊಟ್ಟಿದೆ. ನಮ್ಮ ಸನ್ಮಾನ್ಯ ನೆಚ್ಚಿನ ನಾಯಕರಾದಂಥ ವೀರಪ್ಪ ಮೊಯ್ಲಿಯವರು, ಹಾಗೆ ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ನಾಯಕರು, ಹಾಗೆ ನಮ್ಮ ಬಿ ಕೆ ಹರಿಪ್ರಸಾದ್ರವರು, ಅದೇ ರೀತಿ ಮಧು ಬಂಗಾರಪ್ಪನವರು, ಹಾಗೆ ಸ್ವಾಮೀಜಿಗಳು ಅವರ ಒಮ್ಮತದಿಂದ ಈ ಆಯ್ಕೆಯನ್ನು ಮಾಡಿದ್ದಾರೆ.
ಹ್ಮ್
ಸನ್ಮಾನ್ಯ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಎ I C ಸಿಯ ಒಂದು ತೀರ್ಮಾನದಂತೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಆಶಯದಂತೆ ಈ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ನಿಗಮದ ಅಧ್ಯಕ್ಷತೆಯನ್ನು ನನಗೆ ಕೊಟ್ಟಿದ್ದಾರೆ.
ಓಕೆ ಹ್ಮ್ ಓಕೆ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ ಸರ್, ಹೊಸ ಅನುಭವದ ಜೊತೆಗೆ ಹೊಸ ಸವಾಲುಗಳು ಕೂಡ ಬರ್ತಾ ಇದೆ.
ಆದ್ದರಿಂದ ತುಂಬ ಖುಷಿಯಾಗಿದೆ. ನಾನು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಅಂತೇಳಿ ಭಾವಿಸ್ತೇನೆ. ಹೌದು. ಹ್ಮ್
ಸೊ ಇನ್ನು ಹೇಗೆ ಅದನ್ನ ನಿಭಾಯಿಸ್ತೀರಿ ಅನ್ನುವಂಥದ್ದು?
ಈ ಬಜೆಟ್ನಲ್ಲಿ ಅನುದಾನ, ಯಾವುದೇ ಅನುದಾನ ಇಟ್ಟಿಲ್ಲ.
ಓಕೆ
ಇಪ್ಪತ್ತಾರು ಪಂಗಡಗಳ ನಾಯಕರನ್ನ, ಆ ಸಮಾಜದ ನಾಯಕರನ್ನ, ಪಕ್ಷದ ನಾಯಕರನ್ನ, ಪಕ್ಷದ ನಾಯಕರಂದರೆ ಶಾಸಕರು, ಎಂ ಪಿಗಳು, ಎಂ ಎಲ್ ಎಗಳು, ನನ್ನ ಈ ಸಮಾಜಕ್ಕೆ ಸಂಬಂಧಪಟ್ಟವರು ಮತ್ತು ನಮ್ಮ ಹಿರಿಯ ನಾಯಕರ ಒಂದು ಚಿಂತನೆ ನಡೆಸಿ ಏನೇನು ಆ, ಕಾರ್ಯಸೂಚಿ ಮಾಡಿಕೊಂಡು ನಾವು ಬಜೆಟ್ಗೆ ಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರ ಮನವಿ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಓಕೆ ಹ್ಮ್
ಇಪ್ಪತ್ತಾರು ಪಂಗಡಗಳ ಒಟ್ಟಿಗೆ ಎಲ್ಲ ಸಮಾಜದ ಕಟ್ಟಕಡೆಯ ಜನರಿಗೆ ಸೌಲಭ್ಯ ಸಹಕಾರಗಳನ್ನು ಒದಗಿಸುವಂತ ಒಂದು ಈ ನಿಗಮದಿಂದ ಆಗ್ಬೇಕಾಗ್ತದೆ. ಉದ್ಯೋಗ ಮೀ ಉದ್ಯೋಗದಲ್ಲಿ ಮೀಸಲಾತಿ, ಶಿಕ್ಷಣದಲ್ಲಿ ಮೀಸಲಾತಿ, ಬಿಲ್ಲಾರ ಗರಡಿಗಳಲ್ಲಿ ದುಡಿಯುವಂತಹ ಅರ್ಚಕರಿರ್ಬೋದು, ಚಾಕರಿ ಮಾಡುವಂತಹ ಜನ ಇರ್ಬೋದು, ಅವರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್
ಎಲ್ಲ ದೇವಸ್ಥಾನಗಳಲ್ಲಿ ಮಾಶಾಸನ ಇವತ್ತು ಅರ್ಚಕರಿಗೆ ಸಿಗ್ತದೆ, ಸ್ವಸ್ತಿಕಿನಂತ ಒಂದು ಅನುದಾನ.
ಓಕೆ. ಹ್ಮ್
ಆ ಒಂದು ನೆಲೆಯಲ್ಲಿ ಈ ಸಮಾಜದವರಿಗೂ ಸಹ ಆರಾಧನೆ ಮಾಡುವಂತ ಒಂದು ಜ ಸಂದರ್ಭದಲ್ಲಿ ಅವರಿಗೆ ಸೌಲಭ್ಯವನ್ನು ಮತ್ತು ಅವರ ಪ್ರಾಯ ಅವರ ರಿಟೈರ್ಡ್ ಆದ ನಂತರ ಅವರಿಗೆ ಸೌಲಭ್ಯ ಸಿಗುವಂತ ಒಂದು ಸೌಲಭ್ಯವನ್ನು ಒದಗಿಸುವಂತ, ಹಾಗೆ ನಮ್ಮ ಸಮಾಜದ ಆರ್ಥಿಕ ಸ್ಥಿತಿಗತಿಯನ್ನು ಮೇಲೆತ್ತುವಂತ ಬಹಳಷ್ಟು ಜವಾಬ್ದಾರಿಯನ್ನು ಈ ನಾರಾಯಣಗುರು ನಿಗಮ
ಹ್ಮ್ ಹ್ಮ್ ಓಕೆ. ಹ್ಮ್ ನಿಗಮ. ಹ್ಮ್ ಓಕೆ, ಜವಾಬ್ದಾರಿ ಇದೆ ತಮ್ಮ ಮುಂದೆ.
ಜವಾಬ್ದಾರಿ ಇದೆ.
ಹಾಗೆ ಸರ್, ನಿಮ್ಗೆ ಈ ಹುದ್ದೆಯ ನಿರೀಕ್ಷೆ ಇದ್ದಿತ್ತಾ ಅನ್ನುವಂಥದ್ದು?
ಅಭಿವೃದ್ಧಿ ನಿಗಮಕ್ಕೆ ಅಥವಾ ನಿಗಮಕ್ಕೆ ನಾನು ಯಾವುದೇ ಲಾಬಿ ಅಥವಾ ಅರ್ಜಿ ಹಾಕಿ ಇವತ್ತು ನಾನು ನಿರೀಕ್ಷೆ ಮಾಡಲಿಲ್ಲ.
ಹ್ಮ್ ಓಕೆ.
ದೀರ್ಘಕಾಲದಲ್ಲಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೇನೆ. ಯಾಕೆಂತ ಹೇಳಿದ್ರೆ ನಾನು ಪಂಚಾಯತ್ ಅಧ್ಯಕ್ಷರಾಗಿ, ತಾಲೂಕು ಪಂಚಾಯತ್ ಸದಸ್ಯರಾಗಿ, ಅದೇ ರೀತಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ನಾನು ಆಡಳಿತದ ಅನುಭವ ಇದೆ.
ಹ್ಮ್ ಹೌದು. ಹ್ಮ್
ಆ ಒಂದು ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಜನರನ್ನು ಸಂಘಟಿಸುವಂತ ಮಹತ್ತರ ಜವಾಬ್ದಾರಿ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಕೊಟ್ಟಿದ್ದರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಗೋಪಾಲ್ ಭಂಡಾರಿ ಅವರ ನಂತರ ಈ ನೆಚ್ಚಿನ ನಾಯಕರು ಗೋಪಾಲ್ ಭಂಡಾರಿ ಮತ್ತು ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ನನಗೆ ಆದರ್ಶಪ್ರಾಯರು.
ಹ್ಮ್ ವೀರ ಹ್ಮ್
ಅವರ ಮಾರ್ಗದರ್ಶನದಂತೆ ನಾನು ನಡೆಯುವನು.
ಹ್ಮ್
ಆದರೆ ನನ್ನ ಜೀವನದಲ್ಲಿ ಇದು ನಾನು ಎಂ ಎಲ್ ಎ ಆಗಬೇಕು ಅಥವಾ ನಿಗಮದ ಅಧ್ಯಕ್ಷರಾಗಬೇಕು ಅಥವಾ ಯಾವುದೇ ಹುದ್ದೆ ಪಡಿಬೇಕು ಎನ್ನುವಂತಹ ಅಭಿಲಾಷೆಯಿಂದ, ಆಲೋಚನೆಯಿಂದ ನಾನು ರಾಜಕೀಯ ಮಾಡಲಿಲ್ಲ.
ಹ್ಮ್ ಓಕೆ.
ನನ್ನ ತಾಯಿ ನನ್ನ ತಾಯಿ ಹತ್ತು ವರ್ಷ ಪಂಚಾಯತ್ ಸದಸ್ಯರಾಗಿ, ತಂದೆ ಮಂಡಲ ಪಂಚಾಯತ್ನ ಸದಸ್ಯರಾಗಿ ಮತ್ತು ಈ ಭಾಗದಲ್ಲಿ ನಾನು ಸುಮಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಸಾಮಾಜಿಕ ಸೇವೆಯಲ್ಲಿ ನಾನು ತೊಡಗಿಕೊಂಡಿದ್ದೇನೆ.
ಹ್ಮ್ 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 ಓಕೆ.
ಆ ಈ ನೆಲೆಯಲ್ಲಿ ಇವತ್ತು ಜನ ಇವತ್ತು ನನ್ನನ್ನು ಎಲ್ಲ ಈ ಭಾಗದ ಎಲ್ಲ ಜನ ಜಾತಿ ಮತ ಇಲ್ಲದೆ ನನ್ನನ್ನು ಇಷ್ಟು ಮೇಲೆ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ಎಲ್ಲಾ ಜಾತಿಯವರ ಒಂದು ಕೊಡುಗೆ ನನ್ನ ಮೇಲಿದೆ.
ಖಂಡಿತ. ಹಾಗೆ ಸರ್, ಕಳೆದ ಬಾರಿಯ ವಿಧಾನ ವಿಧಾನಸಭೆ ಚುನಾವಣೆಯಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಟಿಕೆಟ್ ಆಕಾಂಕ್ಷಿಯಾಗಿದ್ರಿ. ಸೊ ಕೊನೆಯ ಕ್ಷಣದಲ್ಲಿ ಟಿಕೆಟ್ ಕೈ ತಪ್ಪಿತ್ತು, ತಮಗೂ ಕೂಡ ಬೇಸರವಾಗಿದೆ.
ಹೌದು. ಹ್ಮ್
ಸೊ ಈಗ ನಿಗಮದ ಅಧ್ಯಕ್ಷರಾಗಿದ್ರಿ, ಈ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದು ಮುಂಬರುವ ವಿಧಾನಸಭಾ ಚುನಾವಣೆಗೆ ಒಂದು ಮೆಟ್ಟಿಲಾಗಬಹುದಾ ಟಿಕೆಟ್ ಸಿಗ್ಲಿಕ್ಕೆ ಅನ್ನುವಂಥದ್ದು ಸಾಮಾನ್ಯವಾಗಿ ಜನರಲ್ಲಿ ಒಂದಿಷ್ಟು ಅಭಿಪ್ರಾಯಗಳಿರ್ತದೆ.
ಹ್ಮ್ ಸರಿ, ನಾನು ನಾನು ನನ್ನ ಏನು ಈ ಹುದ್ದೆ ಇದೆ ಅದು ನನ್ನ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಕೊಡುಗೆ.
ಹ್ಮ್
ನಾನು ಅದನ್ನು ಈ ಹುದ್ದೆಯನ್ನು ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸಿನ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಅರ್ಪಿಸ್ತೇನೆ.
ಹ್ಮ್
ಮತ್ತು ನಮ್ಮ ಸಮಾಜದ ಒಬ್ಬ ಓರ್ವ ವ್ಯಕ್ತಿಯಾಗಿ ನಾನು ಸಮಾಜಕ್ಕೆ ನನ್ನಿಂದಾದ ಏನು ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು, ವಿದ್ಯೆಯಿಂದ ಸ್ವತಂತ್ರರಾಗಿ ಸಂಘಟನೆಯಿಂದ ಬಲಯುತರಾಗಿ ಎಂಬ ಸಂದೇಶದ ಅಡಿಯಲ್ಲಿ ನಾನು ಕಾರ್ಯಾಚರಿಸುತ್ತೇನೆ.
ಹ್ಮ್ ಹ್ಮ್ ಹ್ಮ್
ಆ ನಿರ್ದೇಶನದ ಪ್ರಕಾರ ನಾನು ನಡೆಯುತ್ತೇನೆ.
ಹ್ಮ್
ಇವತ್ತು ನಮ್ಗೆ ನೀವು ಹೇಳಿದ್ರಿ ಏನು ನಿಮ್ಗೆ ಕಳೆದ ಬಾರಿ ವಿಧಾನಸಭೆಯಲ್ಲಿ ಟಿಕೆಟ್ ಸಿಕ್ಕಲಿ, ನಾನು ಗೋಪಾಲ್ ಭಂಡಾರಿ ಇರುವ ಇರುವವರೆಗೆ ಅಥವಾ ಅವರ ನನ್ ನಂತರವೂ ನಾನು ಆಕಾಂಕ್ಷಿಯಾಗಿ ಇರಲಿಲ್ಲ.
ವಿಧಾನ ಚುನಾವಣೆ. ಹ್ಮ್ ಹ್ಮ್
ಆದ್ರೆ ನಾನು ಎಂ ಎಲ್ ಸಿ ಚುನಾವಣೆ ಬಂದಾಗ ಮೊಯ್ಲಿ ಸಾಹೇಬರು ಹೇಳಿದ್ರು, ನೀವು ಅರ್ಜಿ ಹಾಕಿ ಅಂತೇಳಿ. ನಾನು ಯಾವುದೇ ಇದ್ರೆ ಅವರ ಮಾರ್ಗದರ್ಶನ ನಡೆಯುದು. ಅರ್ಜಿ ಹಾಕಿದೆ, ಎಂ ಎಲ್ ಸಿ ಒಂದು ಲಕ್ಷ ರೂಪಾಯಿ ಕಟ್ಟಿ ಅರ್ಜಿ ಹಾಕಿದ್ದೇನೆ. ಅದು ಎಂ ಎಲ್ ಸಿ ಚುನಾ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ವಾತಾವರಣದಿಂದಾಗಿ ಸನ್ಮಾನ್ಯ ಮಂಜುನಾಥ್ ಭಂಡಾರಿ ಅವರು ಕಾಂಗ್ರೆಸ್ ನಾಯಕರಿಗೆ ಅದು ಎಂ ಎಲ್ ಸಿಯ ಒಂದು ಟಿಕೆಟ್ ಸಿಕ್ಕಿತು.
ಹ್ಮ್
ಅದೇ ರೀತಿ ನೆಕ್ಸ್ಟ್ ಹೇಳಿದ್ರು ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು, ನೀವು ಪಕ್ಷವನ್ನು ಕಟ್ಟಿ ನಿಮ್ಗೆ ಅವಕಾಶ ಬರ್ತದೆ, ನೀವು ಗೋಪಾಲ್ ಭಂಡಾರಿ ಅವರ ನಂತರ ನೀವು ಅವರ ಉತ್ತರಾಧಿಕಾರಿಯಾಗಿ ಕೆಲಸ ಮಾಡಬೇಕು ಎಂಬ ಒಂದು ಮಾತನ್ನು ಒಂದು ಸಭೆಯಲ್ಲಿ ಹೇಳಿದರು.
ಹ್ಮ್
ಮತ್ತು ಇಡೀ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಕಾರ್ಕಳ, ಬೈಲೂರು, ಹೆಬ್ರಿ ಮೂರು ಆಫೀಸ್ಗಳೊಟ್ಟಿಗೆ ಕಾರ್ಕಳದ ಕಾರ್ಯಕರ್ತರ ಒಂದು ನಿಭಾಯಿಸುವಂತ ಒಂದು ಆ, ಮತ್ತು ಅವರ ಬೆಂಬಲದಿಂದ ನಾನು ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ನಾನು ಪಕ್ಷವನ್ನು ಸಂಘಟಿಸಿದ ಒಂದು ಹಿರಿಯರ ಹಿರಿಯ ನಾಯಕರ ಜೊತೆಗೆ ಸಂಘಟಿಸಿದ ಒಂದು ಅನುಭವದೊಂದಿಗೆ ನಾನು ಟಿಕೆಟ್ ಆಕಾಂಕ್ಷಿಯಾಗಿ ಇರಲಿಲ್ಲ.
ಹ್ಮ್ ಓಕೆ
ಆದರೆ ಜನರ ನಿರೀಕ್ಷೆಗೆ ಅನುಗುಣವಾಗಿ ಒಂದು ದಿವಸ ವೀರಪ್ಪ ಮೊಯ್ಲಿ ಅವರು ಕರೆದು, ನೀವು ಪಕ್ಷ ಟಿಕೆಟ್ ಕೊಡುವ ಹಂತದಲ್ಲಿ ಎಂ ಎಲ್ ಎಗೆ ಅವಕಾಶ ಇದ್ರೆ ನಾನು ಅವಕಾಶ ಕೊಡ್ತೇನೆ, ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಅದಕ್ಕೆ ಬೇಕಾದಂತ ಆ ಪರಿಕರಗಳನ್ನು ನೀವು ಹೊಂದಿಸಿಕೊಳ್ಳಿ ಎನ್ನುವಂತಹ ಒಂದು ಸೂಚನೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್.
ಅದು ನಾವು ಅರ್ ನಾಲ್ಕು ಜನ ಅರ್ಜಿ ಹಾಕಿದ್ದೆವು. ಕೃಷ್ಣ ಶೆಟ್ಟರು, ನೀರ ಕೃಷ್ಣ ಶೆಟ್ಟಿ ಅವರು, ಡಿ ಆರ್ ರಾಜುರವರು ದಿವಂಗತ, ಅದೇ ರೀತಿ ಹ್ಮ್ ಮತ್ತೊಬ್ಬರು ಸುರೇಂದ್ರ ಶೆಟ್ಟಿ.
ಹ್ಮ್.
ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗುವಾಗ ನನ್ನ ಒಂದು ಹೆಸರು ಆಯ್ಕೆಯಾಯಿತು.
ಓಕೆ.
ಅನಂತರ ಕೆ ಪಿ ಸಿ ಸಿಯಿಂದಲೂ ಒಂದೇ ಹೆಸರು ಎ ಐ ಸಿ ಸಿಗೆ ಹೋಯಿತು.
ಹ್ಮ್.
ಅನಂತರ ಸನ್ಮಾನ್ಯ ಟಿಕೆಟ್ ಬರುವಾಗ ಸನ್ಮಾನ್ಯ ಉದಯ್ ಶೆಟ್ಟರ್ ಅವರಿಗೆ ಆಯ್ಕೆ ಆಯಿತು. ಅವರು ಸಹ ನಮ್ಮ ಊರಿನವರೇ.
ಹ್ಮ್.
ಆ ಸಂದರ್ಭದಲ್ಲಿ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು ವಿನ ನಾನು ಪಕ್ಷದ ಓರ್ವ ಕಾರ್ಯ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನ ಮನಸ್ಸಿನ ಏನು ನೋವಿದೆ, ನಾನು ಇಷ್ಟು ವರ್ಷಗಳ ಕಾಲ ದುಡಿದಿದ್ದೇನೆ ಎನ್ನತಕ್ಕಂಥ ಒಂದು ಸಣ್ಣ ನೋವಿನಲ್ಲಿ ನಾನು ನನ್ನ ಬ್ಲಾಕ್ ಅಧ್ಯಕ್ಷತೆಗೆ ರಾಜೀನಾಮೆ ಕೊಟ್ಟೆ.
ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ಯಾಕೆ ರಾಜೀನಾಮೆ ಕೊಟ್ಟೆ ಅಂತ ಹೇಳಿದ್ರೆ ನಿಮ್ಗೆ ಪ್ರಸ್ತುತಪಡಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಉದಯ್ ಶೆಟ್ಟಿಯವರು ಟಿಕೆಟ್ ಆಕಾಂಕ್ಷಿಯಾಗಿ ಕಳೆದ ಗೋಪಾಲ್ ಭಂಡಾರಿ ಅವಧಿಯಲ್ಲಿ ಅವರು ಹೋರಾಟ ನಡೆಸಿದ್ರು.
ಹ್ಮ್.
ಈ ಸಲ ಅವರು ಅವರಿಗೆ ಟಿಕೆಟ್ ಆಯಿತು, ಅವರು ಗೆಲ್ಲುವಂತ ಆಕಾಂಕ್ಷೆಯಲ್ಲಿದ್ದರು.
ಓಕೆ.
ಆದ್ರೆ ಈಗ ನಾನು ಬ್ಲಾಕ್ ಅಧ್ಯಕ್ಷನಾಗಿ ಅಥವಾ ನಾನು ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದರಿಂದ ನನ್ನ ಪ್ರಭಾವ ಬರುವುದು ಬೇಡ, ಯಾವುದೇ ಪ್ರಭಾವ ಬರುವುದು ಬೇಡ.
ಹ್ಮ್ ಹ್ಮ್.
ನಾನು ಮೊಯ್ಲಿಯವರೇ, ನಾನು ಆ ನಾನು ಬ್ಲಾಕ್ ಅಧ್ಯಕ್ಷತೆಗೆ ರಾಜೀನಾಮೆ ಕೊಡ್ತೇನೆ. ಯಾಕೆಂತ ಹೇಳಿದ್ರೆ ನನ್ನನ್ನು ಸೋಲಿಸಿದರು, ಅವರು ಕೆಲಸ ಮಾಡಲಿಲ್ಲ ಎನ್ನತಕ್ಕಂಥ ಆರೋಪ ಬರಬಾರ್ದು.
ಹ್ಮ್ ಹ್ಮ್. ಓಕೆ.
ಅವರು ಅವರ ಇಚ್ಛಾನುಸಾರವಾಗಿ ಆ ನಾಯಕತ್ವ ಯಾರು ಮಾಡ್ತಾರೆ ಅವರಿಗೆ ಅವರಿಗೆ ಬೇಕಾಗುವ ಆ ಕಾರ್ಯಕರ್ತರನ್ನು ನಿಯೋಜನೆ ಮಾಡಿ ಒಳ್ಳೆ ರೀತಿಯಲ್ಲಿ ಕೆಲಸ ಆಗಲಿ ಎನ್ನತಕ್ಕಂಥ ದೃಷ್ಟಿಕೋನದಿಂದ ನನ್ನ ಬ್ಲಾಕ್ ಅಧ್ಯಕ್ಷತೆಗೆ ರಾಜೀನಾಮೆ ಕೊಟ್ಟೆ.
ಹ್ಮ್. ಹ್ಮ್.
ಅದೇ ನಾನು ಹೇಳುವ ಹಾಗೆ ಆ ಬಹಳಷ್ಟು ಜನ ಬೆಂಬಲ ಇತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಮಂತ್ರಿಗಳಾದ ಸುನಿಲ್ ಕುಮಾರ್ ಮತ್ತು ಸನ್ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಬಹಳ ಜಿದ್ದಾಜಿದ್ದಿನ ಹೋರಾಟ ಆಗಿತ್ತು.
ಓಕೆ. ಹ್ಮ್.
ಆದರೆ ಕೇವಲ ನಾಲ್ಕು ಸಾವಿರ ಅಂತರದಲ್ಲಿ, ಆ ನಾಲ್ಕು ಸಾವಿರ ಅಂತ ಹೇಳಿದ್ರೆ ಕೇವಲ ಕೇವಲ ಎರಡು ಸಾವಿರ ಅಂತರದಲ್ಲಿ ಉದಯ್ ಕುಮಾರ್ ಶೆಟ್ಟಿಗೆ ಸೋಲಾಗಿತ್ತು.
ಹ್ಮ್. ಹ್ಮ್. ಹೌದು.
ಇದು ಯಾವತ್ತೂ ಸಹ ಇಲ್ಲಿ ಕಾಂಗ್ರೆಸ್ ಬಿಜೆಪಿಯ ಸೋಲು ಗೆಲುವಿನ ಅಂತರ ಗೋಪಾಲ್ ಭಂಡಾರಿಯವರು ಇರುವಾಗಲೇ ಅಥವಾ ಹಿಂದಿನ ಆ ಸಂದರ್ಭಗಳಲ್ಲಿಯೂ ಬಹಳಷ್ಟು ವ್ಯತ್ಯಾಸಗಳಿರಲಿಲ್ಲ.
ಹ್ಮ್. ಹ್ಮ್.
ಸಾಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು ಮತ್ತು ಸುನಿಲ್ ಕುಮಾರ್ ನಿಂತಾಗಲೂ ನಾಲ್ಕು ಸಾವಿರದ ವ್ಯತ್ಯಾಸ ಅಂದಿನ ದಿನಗಳಲ್ಲಿ.
ಹ್ಮ್.
ನಮ್ಮಲ್ಲಿ ಸುಮಾರು ಇನ್ನೂರ ಒಂಬತ್ತು ಕಾಂಗ್ರೆಸ್ನ ಬೂ ವಾರ್ಡ್ ಬೂತ್ಗಳಿವೆ. ಆ ಅದೇ ರೀತಿ ಮುನ್ಸಿಪಾಲಿಟಿ ಇದೆ. ಎಲ್ಲ ರೀತಿಯಲ್ಲಿ ಜನ ಒಂದು ಸಲ ಬದಲಾವಣೆ ಆಗ್ಬೇಕು ಎನ್ನುವ ನಿರೀಕ್ಷೆಯಲ್ಲಿ ಇದ್ರು.
ಹ್ಮ್
ಹಿಂದಿನ ಏನು ಕಾರ್ಯಕರ್ತರನ್ನು ವಿಶ್ವಾಸದಿಂದ ತೆಗೆದುಕೊಂಡು ಹೋಗಿದ್ರೆ ಖಂಡಿತವಾಗಿ ಅವರು ಆ ನೂರಕ್ಕೆ ನೂರು ಗೆಲ್ಲುವ ವಾತಾವರಣವಿತ್ತು.
ಹ್ಮ್ ಓಕೆ
ಆ ಪಕ್ಷಕ್ಕೆ ದ್ರೋಹ ಮಾಡುವವರೆಲ್ಲ ಸಮಾಜ ಇರ್ಬೋದು. ಇವತ್ತು ನಾನು ನೀವು ಒಂದು ಜಾತಿಯ ನಿಗಮದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ ಅಂತೇಳಿ ನಾನು ಆ ಮೊಯ್ಲಿಯವರ ಹತ್ರ ಹೇಳಿದ್ದೇನೆ.
ಹ್ಮ್ ಹ್ಮ್
ನಿಮ್ಗೆ ಸೇವೆ ಮಾಡ್ಲಿಕ್ಕೆ ಮನಸ್ಸಿದ್ರೆ ಈ ಹುದ್ದೆಯಲ್ಲಿ ನೀವು ಇತರ ಸಮಾಜದವರಿಗೂ ನೀವು ಸಹಾಯ ಮಾಡ್ಬೋದು, ಅದು ಎಲ್ಲ ಸಮಾಜದ ಅವರಿಗೂ ನಿಮ್ಮ ಪ್ರಭಾವವನ್ನು ಬೀರ್ಬೋದು.
ಹ್ಮ್ ಓಕೆ
ಆ ಒಂದು ಸಂದರ್ಭದಲ್ಲಿ ನಿಮ್ಗೆ ಸೇವೆ ಮಾಡಿ ಈ ಅವಕಾಶ ಸಿಕ್ಕಿದೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ಅವರ ಮಾತಿನಂತೆ ನಾನು ಈ ಒಂದು ನಿಗಮದ ಹುದ್ದೆಯನ್ನು ನಾರಾಯಣ ಗುರುಗಳ, ಅದು ನಮ್ಗೆ ನಾವು ಇಡೀ ಬಿಲ್ಲವ ಸಮಾಜ ಆ ಒಂದು ದೇವರಾಗಿ ಕಾಣ್ತಾ ಇದ್ದೇವೆ.
ಹ್ಮ್
ನಾನು ಅದೇ ರೀತಿ ದೇವರ ಕೆಲಸವನ್ನು ಪ್ರಾಮಾಣಿಕವಾಗಿ ಚ್ಯುತಿ ಬರದಂತೆ ಮಾಡ್ತೇನೆ ಅನ್ನತಕ್ಕಂಥ ಒಂದು ಧೈರ್ಯ ಭರವಸೆ ನನಗೆ ಬಂದಿದೆ.
ಹ್ಮ್ ಓಕೆ ಸರ್, ಹಾಗೆ ಇನ್ನು ಆ ಕಾಂಗ್ರೆಸ್ ಪಕ್ಷ ಎಷ್ಟೇ ಒಳ್ಳೆ ರೀತಿಯಾದಂತಹ ಕೆಲಸ ಮಾಡಿದ್ರು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಫಲಿತಾಂಶ ಅಂತ ಬಂದಾಗ ಎಲ್ಲೋ ಎಡವ್ತಾ ಇದ್ದೀರಾ.
ಹೌದು,
ಸೊ ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ಲಿಕ್ಕಿದೆ, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ಲಿಕ್ಕಿದೆ. ಸೊ ಈ ಸಂದರ್ಭದಲ್ಲಿ ನೀವು ಹೇಗೆ ತಯಾರಿಯನ್ನ ಮಾಡ್ಕೊಂಡಿದ್ದೀರಿ ಸರ್?
ಅದಕ್ಕೆ ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ಕಾರಣದಿಂದ ಸೋತಿರ್ಬೋದು.
ಹ್ಮ್
ಆದ್ರೆ ನಾವು ಕಾಂಗ್ರೆಸ್ ಪಕ್ಷ ಇವತ್ತು ನಾಯಕರ ಪಕ್ಷ ಆಗಿದೆ ಹೊರತು ಕಾರ್ಯಕರ್ತರ ಪಕ್ಷ ಆಗದೇ ಇರುವುದರಿಂದ ಸೋಲು ಸೋಲಿಗೆ ಒಂದು ಕಾರಣ.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ಪರಿವರ್ತನೆಯ ಹೆಸರಿನಲ್ಲಿ ಬದಲಾವಣೆ ಆಗ್ತದೆ.
ಹ್ಮ್ ಹ್ಮ್ ಸೊ ಕಾರ್ಕಳದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ವೀರಪ್ಪ ಮೊಯ್ಲಿ ಅವರು, ಜೊತೆಗೆ ಗೋಪಾಲ್ ಭಂಡಾರಿ ಅವರು. ಸೊ ನೀವು ಮಾತನಾಡುವಾಗ್ಲೂ ಕೂಡ ಹೇಳಿದ್ರಿ.
ಹೌದು, ಹ್ಮ್ ಹೌದು.
ಸೊ ಇದೀಗ ಅವರ ಸಾಲಿನಲ್ಲಿಯೇ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಕೆಲವೊಂದಿಷ್ಟು ನಾಯಕರು ಮಾತಾಡ್ತಾ ಇದ್ದಾರೆ ಸರ್. ಈ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಯಾರ ನಸೀಬು ಹೇಗೆ ಆಗ್ತದೆ ಅಂತ ಹೇಳಿಕ್ಕಾಗುತ್ತೆ.
ಹೌದು. ಹ್ಮ್
ನಾನು ಹೀಗೆ ಆಗ್ತೇನೆ ಅಂತೇಳಿ ನಾನು ಎಣಿಸಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಮಂಜುನಾಥ್ ಪೂಜಾರಿಯ ಕಾಲ ಮುಗಿಯಿತು ಅಂತೇಳಿ.
ಹ್ಮ್ ಸರ್, ನೀವು ಮಾತನಾಡುವಾಗ ಹೇಳಿದ್ರಿ ಒಟ್ಟು ಇಪ್ಪತ್ತಾರು ಪಂಗಡಗಳು ಬರ್ತದೆ ಅನ್ನುವಂಥದ್ದು.
ಹ್ಮ್
ಸೊ ಈಗ ಅಂದ್ರೆ ಯಾವ ಕಡೆ ಎಲ್ಲ ವ್ಯಾಪಿಸ್ತದೆ ಅನ್ನುವಂಥದ್ದು, ಸೊ ಎಲ್ಲಿ ಎಲ್ಲ ಇದು ಇರ್ತದೆ?
ಈಗ ನಮ್ಗೆ ನಮ್ಮ ಅಂದಾಜು ಪ್ರಕಾರ ಸುಮಾರು ನಲವತ್ತು ನಲವತ್ತರಿಂದ ಐವತ್ತು ಲಕ್ಷ ಜನಸಂಖ್ಯೆ ಇದೆ ಅಂತೇಳಿ ನಮ್ಮ ಒಂದು ಮಾಹಿತಿ.
ಹ್ಮ್ ಹ್ಮ್ ಓಕೆ
ಆದ್ರೆ ಮೊನ್ನೆ ನಡೆದಂತ ಹಿಂದಿನ ಎರಡ್ ಸಾವಿರದ ಆ ಕಳೆದ ಬಾರಿ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಕಾಂತರಾಜ್ ಆಯೋಗದ ಆ ಸಮೀಕ್ಷೆ ನಡೆಸಿದ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ ಸಂಖ್ಯೆಯನ್ನು ತೋರಿಸಿತು.
ಹ್ಮ್
ನಮ್ಮಲ್ಲಿ ಇಪ್ಪತ್ತಾರು ಪಂಗಡಗಳಿವೆ. ಅದೇ ರೀತಿ ಇಲ್ಲಿ ಕರಾವಳಿ ಭಾಗದಲ್ಲಿ ಬೇರೆ ಬೇರೆ ಹೆಸರಿನ ಗುರುತಿಸಿಕೊಳ್ಳುವಂತಹ ಉಪಪಂಗಡಗಳಿವೆ.
ಹ್ಮ್. ಹ್ಮ್.
ಇವತ್ತು ಬಿಲ್ಲವ ಇರ್ಬೋದು, ಈಡಿಗ ಇರ್ಬೋದು, ದೀವಾರ್ ಇರ್ಬೋದು, ನಾಮಧಾರಿ ಇರ್ಬೋದು, ಹೀಗೆ ಆ ವ್ಯಾಪಿಸಿ ಇಡೀ ಕರ್ನಾಟಕದಲ್ಲಿ ಈ ನಲವತ್ತೈವತ್ತು ಲಕ್ಷ ಜನರ ಒಂದು ಆಶೋತ್ತರಗಳು ಇದೆ.
ಹ್ಮ್. ಓಕೆ.
ಈ ಒಂದು ಸಂದರ್ಭದಲ್ಲಿ ನನಗೆ ಇದು ಕರಾವಳಿ ಭಾಗದಲ್ಲಿ ಮತ್ತೆ ನಮ್ಮ ನಾರ್ತ್ ಬಾ ಕರ್ನಾಟಕ ಭಾಗದಲ್ಲಿ ನಾವು ಪ್ರವಾಸ ಮಾಡಬೇಕು, ಜನರ ಆಶೋತ್ತರಗಳಿಗೆ ಸ್ಪಂದಿಸಬೇಕು, ದೊಡ್ಡ ಮೊತ್ತದ ಒಂದು ಈ ವ್ಯವಸ್ಥೆಗೆ ಹಣ ನಿರೀಕ್ಷೆ ಮಾಡ್ತದೆ.
ಹ್ಮ್. ಹ್ಮ್. ನಿರೀಕ್ಷೆ. ಹ್ಮ್. ಹ್ಮ್.
ಈಗಾಗಲೇ ಬಹಳಷ್ಟು ಬೇಡಿಕೆಗಳು ಬಂದಿವೆ. ಆದ್ರೆ ನಾವು ನಮ್ಮ ಆಶಯ ಏನಂತ ಹೇಳಿದ್ರೆ ಸರ್ಕಾರ ಇದಕ್ಕೆ ಬೆಂಬಲ ಕೊಡಬೇಕು.
ಹ್ಮ್.
ಸಾಮಾನ್ಯ ಕರಾವಳಿ ಅಧಿಕಾರ ಪ್ರಾಧಿಕಾರಕ್ಕೆ ಬಹಳಷ್ಟು ದೊಡ್ಡ ಮೊತ್ತದ ಹಣ ಈಗಾಗಲೇ ಇದೆ ಮೂರು ಜಿಲ್ಲೆಗಳಿಗೆ.
ಓಕೆ.
ಅದೇ ರೀತಿ ಕ ಮಲೆನಾಡು ಅಭಿವೃದ್ಧಿಗೂ ಸುಮಾರು ದೊಡ್ಡ ಮೊತ್ತದ ಆ ಅಭಿವೃದ್ಧಿ ಹಣ.
ಹ್ಮ್. ಹ್ಮ್.
ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅಂತ ಹೇಳಿದ್ರೆ ನಮ್ ಇದು ನಾನು ಮೊದಲೇ ಹೇಳಿದಂತೆ ಆ ಮಾನವ ಸಂಪನ್ಮೂಲದ ಒಂದು ಹಿಂದುಳಿದ ವರ್ಗಗಳ ಒಂದು ಅಭಿವೃದ್ಧಿ. ಈಗ ನಮ್ಗೆ ದೇವರಾಜ ಅರಸು ನಿಗಮದ ಅಡಿಯಲ್ಲಿ ಇದನ್ನು ಹಿಂದುಳಿದ ವರ್ಗದ ಮತ್ತೊಂದು ವಿಭಾಗವಾಗಿ ನಾರಾಯಣಗುರು ನಿಗಮ ಅದನ್ನು ನೇಮಕ ಮಾಡ್ತದೆ.
ಹ್ಮ್.
ಜನ ಎಲ್ಲ ರೀತಿಯ ಅನುದಾನವನ್ನು ಕೇಳ್ತಾ ಇದ್ದಾರೆ ನಮ್ಮ ಕರಾವಳಿ ಭಾಗದಲ್ಲಿಯೂ ಮತ್ತು ನಾರ್ತ್ ಕರ್ನಾಟಕ ಭಾಗದಲ್ಲಿಯೂ.
ಹ್ಮ್.
ಜನರ ನಿರೀಕ್ಷೆಗೆ ಅನುಗುಣವಾಗಿ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗುವಷ್ಟ ಅನುದಾನ ಬೇಕು, ಎಲ್ಲ ವ್ಯವಸ್ಥೆಗಳು ಬೇಕು. ಅದಕ್ಕೆ ಈಗಾಗಲೇ ನಾನು ಸರ್ಕಾರದ ಮಟ್ಟದಲ್ಲಿ ಸನ್ಮಾನ್ಯ ನಾಯಕರ ಜೊತೆ ಮಾತಾಡಿ ಅದರ ಬಗ್ಗೆ ಚಿಂತನೆ ನಡೆಸ್ತೇನೆ. ಮತ್ತೆ ನಾನು ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಅದು ಚುನಾವಣೆ ಬಂದಾಗ ನೋಡುವ ಅನ್ನತಕ್ಕಂಥ ಹಾರೈಕೆಯನ್ನು ಸಹ ಯಾವ ನಿಮ್ಮ ನಿರೀಕ್ಷೆ ಇಲ್ಲ.
ಸರ್, ಹಾಗೆ ಆ, ನಾವು ತುಂಬಾ ಬ್ಯುಸಿ ಇದ್ರೂ ಕೂಡ ಸಮಯ ಮಾಡ್ಕೊಂಡು ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
Thank you.
ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟೊತ್ತು ಮಂಜುನಾಥ್ ಪೂಜಾರಿ ಮುಂದ್ರಾಡಿ ಅವರ ಜೊತೆ ನಾವು ಮಾತಾಡಿದ್ವಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karavali Nadi YouTube channel.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.